ಬಂದಿದ್ದೀವಿ.
ಏನು ವಿಷಯ?
10ನೇ ವಾರ್ಡು, ನೀರು ಬರ್ತಾಯಿಲ್ಲ.
ನಿಮ್ಮ ಹೆಸರು ಹೇಳಿ.
PL Nagaraj Gupta, 10ನೇ ವಾರ್ಡು. ನೀರು ಬರ್ತಾಯಿಲ್ಲ, ಮೋರಿ ಕ್ಲೀನ್ ಮಾಡಲ್ಲ.
ವರ್ಷ ಆಯಿತು, ವರ್ಷ ಆಯ್ತಾ ಮಾಡ್ಸ್ಕೊಂಡು
13,000 ಖರ್ಚು ಮಾಡಿದ್ವಿ, ವರ್ಷ ಆಯಿತು. 2 ತಿಂಗಳು ಬಂದು ತಿರ್ಗಿ ನೀರೇ ಬರಲಿಲ್ಲ, ಅದು ಸಿಕ್ಕಿಲ್ಲ.
ವರ್ಷ ಎಲ್ಲ ನೀರು ಬರ್ತಾ ಇಲ್ಲ ವರ್ಷನಿಂದ.
ಹಾಕ್ಸ್ಕೊಳ್ದೆ
ತರ್ಸ್ಕೊಳೋದು ಅಷ್ಟೇ, ಮಳೆಗಾಲದಲ್ಲಿ ಮಳೆ ನೀರು ಇಟ್ಕೊತೀವಿ ಅಷ್ಟೇ.
ಬಂದು ಬಂದು ಹೇಳಿದ್ದೀರಿ.
ಬಂದು ಹೇಳಿದ್ದೀವಿ, ಆತಗೂ ಹೇಳಿಲ್ಲ.
Devaraj water man, water line man,
Devaraj phone ಮಾಡಿದ್ರೆ ಎತ್ತಲ್ಲ,
ಎರ್ಗೋಳ್ದು ನೀರು ಬರ್ತಾ ಇಲ್ಲ ನಿಮಗೆ?
water line.
ಯಾವುದೂ ಬರ್ತಾಯಿಲ್ಲ.
ಯಾವುದೂ ಇಲ್ಲ ಒಂದು ವರ್ಷದಿಂದ.
ಹ್ಞೂ, ಏನೋ ಲೀಕೇಜ್ ವಾಟರ್ ಬಂದರೆ ಯಾವಾಗ ಬರ್ತದೆ, ಇಲ್ಲದ್ರೆ ಅದು ಇಲ್ಲ.
ಹಾಂ.
ಮನೆ ಎದುರು ಮನೆ ಬರ್ತಾರೆ, ಅವ್ರು ಮೋಟ್ರ್ ಹಾಕಿ ಇಕ್ಕು ಅಂತಾರೆ. ಬೇರೆಯವ್ರಿಗೆ ಏನು ಹೇಳಲ್ಲ, ಮೋಟ್ರ್ ಹಾಕಿ ಇಕ್ಕು ಅಂತ ಹೇಳಿದ್ರೆ ಬೇರೆಯವ್ರೆಲ್ಲ ಹೇಳ್ಬೇಕಲ್ಲ. ಜ್ವರ ಬಿಟ್ಟರೆ ನೀರು ಜೋರೇ ಬರೋಲ್ಲಲ್ಲ, ನೀರೇ ಬರೋಲ್ಲಲ್ಲ, ಎಲ್ಲಿ ಬಿಡೋದು? ಸರಿಯಾಗಿ ಬಿಟ್ಟರೆ ನೀರು ಬರ್ತದೆ, ಸರಿಯಾಗಿ ಬಿಡೋದೇ ಇಲ್ಲ,
ನಿಮ್ಮ ಅಕ್ಕಪಕ್ಕವ್ರ ಮನೆಗೆಲ್ಲ ಬರ್ತದಾ?
ಯಾರಿಗೂ ಬರೋಲ್ಲ.
ಬರ್ತಾ ಇಲ್ಲ,
ನಾವೇ ಅಕ್ಕಪಕ್ಕ ಮನೆ, ಅವ್ರ ಪಕ್ಕ ಮನೆ, ಅಕ್ಕಪಕ್ಕ ಮನೆ.
ಬೀದಿಗೆ ನೀವು ಇವ್ರ ಮಧ್ಯದಲ್ಲಿ ಇರೋದು.
ನಾವು ಮಧ್ಯದಲ್ಲಿ ಇರೋದು, ಇವ್ರು ಲೆಫ್ಟಲ್ಲಿ ಇವ್ರು ಇರೋದು, ರೈಟಲ್ಲಿ ಅವ್ರು ಇರೋದು.
ಹ್ಞೂ, ಇನ್ನೊಬ್ಬರು ಹತ್ತು ಕಡೆ ಇದೆ, ಅವ್ರಿಗೂ ಬರೋಲ್ಲ. ಅಗಸರ ಮನೆ ಇದೆ ಅಲ್ಲಿ, ಅವ್ರಿಗೂ ಬರೋಲ್ಲ. ಅದು
ಮತ್ತು ಕಾಲುವೆ ನೀರು ಹೋಗೋದು ಕಾಲುವೆ ಎಲ್ಲ ಚರಂಡಿ.
ಕಾಲುವೆ ಎಲ್ಲ ಬ್ಲಾಕ್ ಆಗೋಗ್ಬಿಟ್ಟಿದೆ. 2 ಸಾರಿ ಕ್ಲೀನ್ ಮಾಡ್ಸೋದು ನಾವೇ ಅದನ್ನು.
ನಾವೆಲ್ಲ tax payer, up to date ಇದ್ದೀರಿ.
ಹಾಂ ಹಾಂ.
Property tax, UGD tax, water tax ಎಲ್ಲ ಪೇ ಮಾಡಿದ್ದೀರಿ.
ಎಲ್ಲ ಕರೆಕ್ಟಾಗಿದೆ. ಮೊನ್ನೆ 2 ಸಾರಿ UGD clean ಮಾಡಿಸಿದ್ವಿ, ನೀರಿಗೆಲ್ಲ ಮಾಡಿಸಿದ್ವಿ.
ನೀವು ಸ್ವಂತ ದುಡ್ಡು ಕೊಟ್ಟು ಮಾಡಿಸ್ಕೊಂಡ್ರಿ.
ಹಾಂ, ಹ್ಞೂ.
ಹಾಂ,
ನೀರು ಬರ್ತಾ ಇಲ್ಲ. ಎಲ್ಲ ನಾವು ನೀರು ಹೊಡ್ಸೋದೇ ಆಗ್ಬಿಟ್ಟಿದ್ದೀರಿ. ನಾವು ಒಂದು 2-3 ಸರಿ ಹೇಳಿದ್ವಿ, ಬಟ್ ಕಂಪ್ಲೇಂಟ್ ತೊಗೊಂಡ್ರು, ಮತ್ತೆ ಯಾರು ಬಂದು ಇದು ಮಾಡಿಲ್ಲ.
ಒಂದು ವರ್ಷನಲ್ಲಿ ಎಷ್ಟು ಬಾರಿ ಬಂದಿದ್ದೀರಾ ನೀವು ನಗರಸಭೆಗೆ ಹೇಳಕ್ಕೆ, ಕಂಪ್ಲೇಂಟ್ ಮಾಡೋಕ್ಕೆ?
ಸರ್, ನಾವು ಒಂದು 3-4 ಸರಿ ಬಂದು ಹೇಳಿದ್ದೀರಿ.
3-4 ಸಾರಿ ಬಂದರೆ ನಿಮ್ಗೆ ಕಂಪ್ಲೇಂಟ್ ಏನು ಅವರು ಬರೆಯಿಸಿಲ್ಲ.
ಇಲ್ಲ, ಬಂದು ನೋಡಿದ್ರು ಮಾಡಿಸ್ತೀನಿ ಅಂದ್ಬಿಟ್ಟಂದ್ರು, ಮತ್ತೆ ಮಾಡಿಸಿಲ್ಲ. ನಾವು ಇನ್ನೇನು ಮಾಡೋದು ಅಂದ್ಬಿಟ್ಟು ನಾವೇ ಹೊಡಿಸ್ತಾ ಇದ್ದೀರಿ ನೀರು.
ನಮಸ್ಕಾರ, ನನ್ನ ಹೆಸರು doctor Nandini KS, ward number 10, ಗೌರಿಪೇಟೆಯಲ್ಲಿ ವಾಸವಾಗಿರೋದು. ನಮ್ಮ 5 ಜನ ಮನೆಗೆ ನೀರು ಬರ್ತಾ ಇಲ್ಲ. ನಮ್ಮ ಮನೆ ಎದುರುಗಡೆಗೆ ರೈಲಿ ನೀರು ಬರುತ್ತೆ. ನೀರು ಬಿಟ್ಟಾಗೆಲ್ಲ ದೇವರಾಜ್ ವಾಟರ್ ಲೈನ್ ಮ್ಯಾನ್ ಬಂದು ನೀರು ಬಿಟ್ಟಿದ್ದೀನಮ್ಮ ಹಾಕೊಳ್ಳಿ, ನೀವು ಮೋಟ್ರ್ ಹಾಕೊಳ್ಳಿ ಅಂತಾರೆ. ಎರಡೆರಡು ಮೋಟ್ರ್ ಇದೆ, ಲೈನ್ ಹಾಕ್ಕೊಂಡು ಬಿಡ್ತಾರೆ. ನಮಗೆ ಬರೋದೇ ಇಲ್ಲ. ಇವರು ಪಕ್ಕದಲ್ಲಿ ಇವರು ನಾಗರಾಜ್ ಗುಪ್ತಾ ಅಂತ ನಮ್ಮ ಲೆಫ್ಟ್ ಮನೆಯಲ್ಲಿರೋದು, ನಾವು ಮಧ್ಯದಲ್ಲಿರೋದು. ಅವ್ರು ಸಾಗರ್ ಮೊಬೈಲ್ಸು, ಅವ್ರ ಮನೇಲೂ ನೀರು ಬರ್ತಾ ಇಲ್ಲ ವರ್ಷದಿಂದ. ನಮ್ಮ ಏರಿಯಾಗೆ ದಿವ್ಯಾ ಅಂತ ಸೈಟ್ ಸರ್ವೆಯವರು February 28, 2025 ಬಂದಿದ್ದರು ಸೈಟ್ ಸರ್ವೆ ಮಾಡೋದಕ್ಕೆ ಎಲ್ಲದಕ್ಕೂ. ಆ ದಿನ ಪೂರ್ತಿ ನಮ್ಮ ಮನೇಲಿ ಎಲ್ಲ ಹಬ್ಬ, ನಮ್ಮ ಏರಿಯಾದಲ್ಲಿ ನೀರಿನ ಹಬ್ಬ.
ಆವಾಗ ನಿಮ್ಮ ಮನೆಗೂ ಬಂತು ಸರ್ವೆ ಟೈಮಿಗೆ
ಆಮೇಲೆ ನಮ್ಮನೆಗೂ ಬಂತು, ಸರ್ವೆ ಟೈಮಲ್ಲಿ ಬಂತು. ಯಾವಾಗ ಬಂತು? ಫೆಬ್ರವರಿ 28ವರೆಗೂ ನೀರಿಲ್ಲ. ಫೆಬ್ರವರಿ 28 ಅವರು ನಮ್ಮ ಮನೆಗೆ ಬಂದು ಸರ್ವೆ ಮಾಡಿದ್ರು, ನಮ್ಮ ಏರಿಯಾದಲ್ಲಿ ಸರ್ವೆ ಮಾಡಿದ್ರು.
ಒನ್ ಡೇ.
ಒಂದಿನ ಬಂದರು. ಏಪ್ರಿಲ್ 4, 2025ವರೆಗೂ ನೀರು ಚೆನ್ನಾಗಿ ಬಂತು. ಅದುವರೆಗೂ ಸರ್ವೆಯವರು ಅಲ್ಲಲ್ಲೇ ಆ ಪಕ್ಕ ಪಕ್ಕ ಸ್ಟ್ರೀಟಲ್ಲಿದ್ದರು, ನೀರು ಬಂತು. ಏಪ್ರಿಲ್ 4 ಬಂತು, ಕಂಪ್ಲೇಂಟ್ ತೊಗೊಂಡು ಬಂದೆ, ನೀರು ಬರ್ತಾ ಇಲ್ಲ ಸರ್, ಇಷ್ಟು ದಿನವರೆಗೂ ನೀರು ಬಂತು, ಈ ವೀಕ್ ನೀರು ಬಂದಿಲ್ಲ ಅಂತ. ಇನ್ನೊಂದು ವೀಕ್ ವೆಯ್ಟ್ ಮಾಡಿದೆ, 15 ಡೇಸ್ ವೆಯ್ಟ್ ಮಾಡಿದೆ, ನೀರೇ ಬಂದಿಲ್ಲ.
ಬಂದು ಕಂಪ್ಲೇಂಟ್ ಕೊಟ್ಟೆ. ಕಮಿಷ್ನರ್ ಇದ್ದರು, ಗಂಗಾಧರ್ ಇದ್ದರು ಅವಾಗ. ಇವಾಗೆಲ್ಲ ಚೇಂಜ್ ಆಗೋಗಿದ್ದಾರೆ. ಆವಾಗ ಇವರು ರಮೇಶ್ ಅವ್ರನ್ನ ಕಳಿಸಿದ್ರು, ಅಕ್ಷಯ್ ಅವ್ರನ್ನ ಕಳಿಸಿದ್ರು, ಇನ್ಸ್ಪೆಕ್ಷನ್ ಮಾಡಿಸಿದ್ರು. ನೀರು ಬಿಟ್ಬಿಟ್ಟೆ 5 ಗಂಟೆ 6 ಗಂಟೆಯಲ್ಲಿ ಇವರು ಸಾಗರ್ ಅವ್ರ ತಂದೆ ಇದ್ದರು, ನಾನು ಅವ್ರು ನಿಂತ್ಕೊಂಡಿದ್ರೆ, ನಿಮ್ಮ ಮನೆಗೆ ನೀರು ಬರ್ತಾ ಇಲ್ಲ ಅಂದರೆ ನೀವು ಅಗಸಿ ಮಾಡಿ ಅಂದರು. ಇವರು ಅದೇ ಅದೇ ಹೇಳಿದ್ರು. ಇವರು ಅಗಸಿ ಮಾಡಿದ್ರು, 13,000 ಖರ್ಚು ಮಾಡಿದ್ದಾರೆ, ಈಗ ನೀರು ಬರ್ತಾ ಇಲ್ಲ.
ಅದಕ್ಕೆ ಮಾಡ್ತಾರೆ
What is a difference?
2 ತಿಂಗಳು ಬಂದೈತೆ, ತಿರ್ಗಾ ಬರಲೇ ಇಲ್ಲ.
ಡಿಫ್ರೆನ್ಸ್ ಏನಿದೆ ಸರ್? ಅಗಸಿ ಮಾಡಿರೋರ್ಗೂ ನೀರು ಬರ್ತಾ ಇಲ್ಲ, ಓಲ್ಡ್ ಪೈಪ್ ಲೈನಲ್ಲಿ ಇದ್ದವ್ರು ನೀರು ಬರ್ತಾ ಇಲ್ಲ. ನಾನು ಅದೇ ಮನೆ 2 ವರ್ಷ ಲೀಸ್ ಕೊಟ್ಟಿದ್ದೆ. ಆವಾಗ ಅವ್ರ ಮನೇಲಿ 2 ಕಾರ್ಪೊರೇಷನ್ ವಾಟ್ರು ಬಂತು, ಎಲ್ಗೋರ್ ವಾಟ್ರು ಬಂತು. ಅದು ಹೆಂಗೆ ಬಂತು? ಅವಾಗ ಹೆಂಗೆ ಸಾಧ್ಯ ಆಯಿತು? ಇವಾಗ ಯಾಕೆ ನೀರು ಬರ್ತಾ ಇಲ್ಲ? ಇವಾಗ ಏನು ನಾವೇನು ಮಾಡಿದ್ದೀರಿ? ನಾವು ಟ್ಯಾಕ್ಸ್ ಪೇ ಮಾಡಿರೋದಕ್ಕೆ ನೀರು ಬರ್ತಾ ಇಲ್ವಾ ನಮಗೆ?
Tax pay clear at present.
Up to date ಇದೆ ಸರ್. ನಮ್ಮ ಐದು ಮನೆ ಅಪ್ ಟು ಡೇಟ್ ಇದೆ.
ಅಪ್ ಟು ಡೇಟ್ ಎಲ್ಲ, ಅಪ್ ಟು ಡೇಟ್ ಇದೆ.
3 ಮನೆ, ಒಂದು ಮನೆ ನಮ್ಮ ಅತ್ತೆ ಮನೆ ಅವರಿದ್ದಾರೆ, ಇನ್ನೊಂದು ಮನೆ ನಮ್ಮ ಅಕ್ಕ ಅವ್ರದ್ದು ಇರೋ ಅವ್ರು ಬಾಡಿಗೆ ಕೊಟ್ಟಿದ್ದಾರೆ, ಇನ್ನೊಂದು ನಮ್ಮದು. 3 ಮನೆ, ಇದು 4 5.
Gauripete ಎಷ್ಟನೇ Cross?
Second cross.
Second cross near Kolar ಪತ್ರಿಕೆ.
Second cross.
ಕೋಲಾರ ಪತ್ರಿಕೆ ಡೌನಿಂದ ಪೂರ್ತಿ ನೀರು ಬರೋದಿಲ್ಲ ಸರ್. ಕೋಲಾರ ಪತ್ರಿಕೆ ಅವರು ಅವರೆಲ್ಲ ಎದುರುಗಡೆ ಬೋರ್ ಹಾಕ್ಕೊಂಡಿದ್ದಾರೆ. ಪಕ್ಕದ ಮನೆ ಫ್ಯಾನ್ಸಿ ಅವರು ಬೋರ್ ಹಾಕ್ಸ್ಕೊಂಡಿದ್ದಾರೆ. ಇದಿದೆ, ಏನೋ ಬಾವಿ ಇದೆ. ನಮಗೆ ನೀರೇ ಬರೋದಿಲ್ಲ. ಎಷ್ಟು ಸಲ ನಾನು ಬಂದು ಬಂದು ಹೋಗಿದ್ದೀನಿ. ಇವರಿಬ್ಬರು ಬಂದಿದ್ದಾರೆ, ಜಾಸ್ತಿ ಬಂದು ಇವ್ರಿಗಿನ್ನ ಜಾಸ್ತಿ ನಾನು ಬಂದ್ಬಿಟ್ಟಿದ್ದೀನಿ ಸರ್.
ಎಷ್ಟು ಸಾರಿ ಆ ಥರ ಕಂಪ್ಲೇಂಟ್ ಕೊಟ್ಟಿದ್ದೀರಾ ನೀವು?
ಇದು ಎರಡನೇ ಬಾರಿ ಕಂಪ್ಲೇಂಟ್ ಕೊಡ್ತಾ ಇರೋದು ಕಮಿಷ್ನರ್ಗೆ. ನಾನು ಕೊಟ್ಟಿರೋ ಕಂಪ್ಲೇಂಟ್ ಎಲ್ಲ ಚೇಂಜ್ ಆಗಿ ಹೋಗಿದ್ದಾರಲ್ಲ ಸರ್ ಈಗ.
ಅಲ್ಲಿ ಕೊಡೋದು ಹೋಗೋದು ಅಷ್ಟೇ ಕೆಲಸ.
ಹಾಂ, ಕೊಡೋದು ಹೋಗೋದು ಅಷ್ಟೇ. ಬರ್ತಾರೆ, ನೀವು ಅಗಸ್ಕೊಳ್ಳಿ, ನೀವು ಅಗಸ್ಕೊಳ್ಳಿ. ಇವ್ರು ಅಗಸ್ಕೊಂಡ್ರಲ್ಲ, ಇವ್ರಿಗೆಲ್ಲಿ ಸರ್ ನೀರು ಬಂದಿಲ್ವಲ್ಲ? ಇವಾಗ ಹೇಳಿ ಸರ್ ಅಂದರೆ ಅದಕ್ಕೂ ನಮ್ಗೆ ಸಂಬಂಧ ಇಲ್ಲ, ಅದಕ್ಕೆ ನಂಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. What is this?
ಇವಾಗ ನೀವು ನಗರಸಭೆಯಿಂದ ಏನು ನೀವು ಆಸೆ ಇಟ್ಕೊಂಡಿದ್ದೀರಾ?
ನಮಗೆ
ಅನುಕೂಲ ಆಗ್ಬೇಕು, ನೀರು ಬಿಡಬೇಕು, ಕ್ಲೀನಿಂಗ್
ನೀರು
ಫ್ಯೂಚರಲ್ಲಿ ನಮಗೆ
ಬೇಕು, ನೀರು ಬೇಕು ಅಷ್ಟೇ,
ಬರಬೇಕು ಅಷ್ಟೇ ಸರ್, ಬೇರೆ ಏನು ಸರ್ ಆಸೆ?
ನೀರಿನ ಸಮಸ್ಯೆ ಎಲ್ಲದಕ್ಕೂ ನೀರು ಅಗತ್ಯ ಇದೆ.
ಕ್ಲೀನಿಂಗು. ಹಾಂ.
ನಮಗೆ ನೀರು ದಯವಿಟ್ಟು ಕೊಡಿಸಿ. ಹಾಂ, ನಮ್ಮದು ಪ್ರಾಬ್ಲಮ್ ಇಲ್ಲ. ನಮ್ಮ ಲೈನೆಲ್ಲ, ನಮ್ಮದು ವಾಟರ್ ಲೈನು ನಮ್ಮ ಮನೇಲಿ ಸಂಪಿಗೆ ಕರೆಕ್ಟಾಗಿದೆ. ಅಲ್ಲಿ ಏನು ಮಾಡಿದಾರೋ ಏನೋ ಅದು ದಯವಿಟ್ಟು ಯಾರಿದ್ದಾರೆ ಇಂಜಿನಿಯರು, ಆ ಟೆಕ್ನಿಷಿಯನು ಯಾರಿದ್ದಾರೆ, ವಾಟರ್ ಲೈನ್ ಮನೇಲ ಲೈನ್ ಮ್ಯಾನ್ ದೇವರಾಜ್ ಅವ್ರನ್ನ ಚೇಂಜ್ ಮಾಡಿಬಿಡಿ, ದಯವಿಟ್ಟು ಚೇಂಜ್ ಮಾಡಿ. Ward number 10 sir, Gauripete, Sagar mobiles, Kolar ಪತ್ರಿಕೆ. 5 ಜನ ಮನೆ ನೀರು ಬರಲ್ಲ, ಎದುರು ಮನೆಗೆ ಬರುತ್ತೆ, ಅಲ್ಲಿಂದ ಕೋಲಾರ ಪತ್ರಿಕೆ.